Hi Anu madam, good morning.
Hello, very good morning.
Wow, ಮತ್ತೆ ರಿಸ್ಟಾಕ್ ಆಯಿತಾ?
Yes, we are back with beautiful frock cum nighty. So ಇವತ್ತು ನಾನು ವೇರ್ ಮಾಡಿರೋ ಸೈಜ್ ಬಂದು ಎಕ್ಸೆಲ್ ಸೈಜ್. ಸೊ ಇದರಲ್ಲಿ ತುಂಬ ಕಲೆಕ್ಷನ್ಸ್ ಬಂದಿದೆ.
ಹ್ಞೂ.
ರೆಡಿ ಸ್ಟಾಕಲ್ಲಿ ನೂರ ಹದಿನಾರು ಪೀಸ್ ರೆಡಿ ಸ್ಟಾಕಲ್ಲಿ ಅವೈಲೇಬಲ್ ಇದೆ ಈಗ. ಸೊ ನಾನ್ ಫೀಡಿಂಗು ಬಂದಿದೆ, ಫೀಡಿಂಗು ಬಂದಿದೆ. ಸೊ ಈಗ ಅಟ್ ಪ್ರೆಸೆಂಟ್ ನಾನು ತೋರಿಸ್ತಾ ಇರೋದು ನಾನ್ ಫೀಡಿಂಗ್, ಆಯಿತಾ?
ಓಕೆ. ನಾನ್ ಫೀಡಿಂಗು.
ಸೊ ಕಾಟನ್ ವಿತ್ ಲೈಕ್ರಾ ಬರುತ್ತೆ, ಕಂಪ್ಲೀಟ್ಲಿ ಕಾಟನ್ ಬರುತ್ತೆ, ಕೆಲವೊಂದು ಕಂಪ್ಲೀಟ್ಲಿ ಲೈಕ್ರಾ ಬರುತ್ತೆ. ನಿಮ್ಗೆ ಯಾವ್ದು ಬೇಕೋ ನೀವು ಅದನ್ನು ಕೇಳಿ, ಆಯಿತಾ? ಸೊ ಕಾಟನ್ ವಿತ್ ಲೈಕ್ರಾ ತೆಗೆದುಕೊಂಡ್ರೆ ಬೆಸ್ಟಲ್ಲಿ ಬೆಸ್ಟು.
ಹೌದು.
ಸೊ ಯಾವೆಲ್ಲ ಕಲರ್ಸ್ ಇದೆ ತೋರಿಸ್ತೀನಿ. ಆ್ಯಂಡ್ ಒನ್ ಮೋರ್ ಥಿಂಗ್, ಇದು ಸ್ಟ್ರೆಚಬಲ್,
ಹೌದು.
ಆಯಿತಾ? With pocket, ಹಾಗೆ ಟೆಸಲ್ ಕೊಟ್ಟಿರ್ತಾರೆ.
Pocket and tying. Okay.
ನಿಮ್ಗೆ ಎಷ್ಟು ಬೇಕಷ್ಟು ಟೈ ಮಾಡ್ಕೋಬೋದು, ಆಯಿತಾ? ಸೊ ಇದರಲ್ಲಿ ತುಂಬ ಒಳ್ಳೊಳ್ಳೆ ಕಲರ್ಸ್ ಇದೆ ನೋಡಿ. ಇದು completely cotton ಮೆಟೀರಿಯಲ್ ಆಗಿರುತ್ತೆ.
Wow, ಚೆನ್ನಾಗಿದೆ.
ಇದು ಅಷ್ಟೇ ಸಾಫ್ಟ್ ಕಾಟನ್ ಆಗಿರುತ್ತೆ. ಇದು ಸ್ವಲ್ಪ cotton, eighty percent cotton, twenty percent lycra, as usual same. ಇದು ನೋಡಿ, cotton with lycra, sixty sixty forty ಇದೆ.
ಹ್ಞೂ, ಚೆನ್ನಾಗಿದೆ.
ಇದೆಲ್ಲ ನಿಮಗೆ ಶೆಲ್ಫ್ ಲೈಫ್ ಚೆನ್ನಾಗಿ ಬರುತ್ತೆ. ಇದು ಅಷ್ಟೇ ಕಾಟನ್ ವಿತ್ ಲೈಕ್ರಾ, ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ತುಂಬ ದಿನಗಳ ನಂತರ ಯೂಸ್ ಮಾಡಿದ ನಂತರ ನೀವು ಅಡುಗೆ ಮನೆ ಸ್ಲ್ಯಾಬ್ ಒರ್ಸೋಕೆ ಯೂಸ್ ಮಾಡ್ಕೋಬೋದು.
ಹೌದು.
ಸ್ನೇಹಿತರೆ, ಸಾಕಷ್ಟು ತೆಗ್ದಿಲ್ಲ, ಕೆಲವೊಂದು ಪುಲ್ಕಾ ಡಾಟಲ್ಲಿ ಇದೆ, ಟೆಡಿ ಬೇರ್ ಇದೆ, ತೆಗ್ದಿಲ್ಲ. ಸೊ ನೋಡಿಕೊಂಡು ವಿಡಿಯೋ ಕಾಲ್ ಫೆಸಿಲಿಟಿ ಅರೇಂಜ್ ಮಾಡ್ತೀವಿ. ಬೇಕಂದರೆ ವಿಡಿಯೋ ಕಾಲಲ್ಲಿ ನೀವು ಸೆಲೆಕ್ಷನ್ ಮಾಡ್ಕೋಬೋದು. ಇದು ರೆಡ್ ಏನಿದೆ ಆ್ಯಸ್ ವೆಲ್ ಆ್ಯಸ್ ಬ್ಲ್ಯಾಕಲ್ಲೂ ಕೂಡ ಪುಲ್ಕಾ ಡಾಟಲ್ಲಿ ಅವೈಲೇಬಲ್ ಇದೆ. ಸೊ ಇದು ಗ್ರೀನ್. ಸೊ ಇದು ಕಂಪ್ಲೀಟ್ಲಿ ಸಾಫ್ಟ್ ಬನಿಯನ್ ಕ್ಲಾತ್ ಬರುತ್ತಲ್ಲ, ಆ ಥರ ಇದೆ ಮೆಟೀರಿಯಲು, ಸಖತ್ತಾಗಿದೆ. ಇದು ಅಷ್ಟೇ ಸನ್ಫ್ಲವರ್ ಎಷ್ಟು ಚೆನ್ನಾಗಿ ಕಿಲ ಕಿಲ ಅಂತಿದೆ. ರೆಡಿ ಸ್ಟಾಕಲ್ಲಿ ತುಂಬ ಅವೈಲೇಬಲ್ ಇದೆ. ಯಾರಿಗೆಲ್ಲ ಬೇಕು ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. As usual price rate five ninety nine rupees plus eighty rupees shipping. ನೋಡಿ, ಈ ರೀತಿ ಇರುತ್ತೆ. ಇದು ಒಂದೇ ಒಂದು ಓಪನ್ ಮಾಡೋಣ ಸ್ನೇಹಿತರೆ. ನಮಗೆ ಎರಡು ಥರನೂ ಸಿಗುತ್ತೆ. ಒಂದು ಶಾರ್ಟು ಬರುತ್ತೆ, ಒಂಚೂರು ಶಾರ್ಟ್ ಇರುತ್ತೆ, ಕೆಲವೊಂದು ಒಂಚೂರು ಲೆಂತ್ ಇರುತ್ತೆ. ಸೊ ಆದಷ್ಟು ನೀವು ಏನಾದರೂ ಶಾರ್ಟ್ ತೊಗೋತೀನಿ ಅಂದರೆ ಇಲ್ಲಿಗೆ ಬರೋವಂಥದ್ದು ಇದೆ. ಬಟ್ ನನ್ನ ಪರ್ಸ್ನಲಿ ಕೇಳೋದಾದರೆ ಈ ಥರ ತೊಗೊಂಡ್ರೆ ನಿಮಗೆ ಬೆಟರು. ಸೊ ಯಾರಿಗೆಲ್ಲ ಬೇಕು ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ನೋಡ್ತಾ ಇರ್ಬೋದು ಸ್ಟಾಕು. ಪಲ್ಲವಿ ಬಪ್ಪ ತೋರಿಸು. ಇಲ್ಲೂ ಇದೆ, ಹಿಂದೆ ರೋನಲ್ಲೂ ಇದೆ, ನೋಡ್ತಿದ್ದೀರಾ. ತುಂಬ ಸ್ಟಾಕ್ ಅವೈಲೇಬಲ್ ಇದೆ. ಸೊ ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಸರಿ, must opening to ending video compulsory must and should ಇರಲೇಬೇಕಾಗತ್ತೆ. So thank you.
Thank you madam.